ನೇತರಾದವು ಕರಗಣ ಮಾಳಪ್ಪ ಮನ ಮಾಡಿ ಹಣ್ಣ. ನೇತರಾದವು ಕರಗಣ ಮಾಳಪ್ಪ ಮನ ಮಾಡಿ ಹಣ್ಣ.
ಕರುಣ ಇಲ್ಲದ ಕರುಣಾಳ ಗುರುವಿಗೆ ನಂಬೇದಿ ಅಂತ ಕಲ್ಲಣ್ಣ. ಏ ಹೆಚ್ಚಿನ ಗುರು ಇದ್ರ ಗಂಚಿನ ಗುಡಿಯಾಗ ಮಾಡಿಕೊಂಡ ತಮ್ಮ ನೀವುಣ್ಣ. ಹೋಗುದಕ್ಕ ಇಲ್ಲ ಅನುಮಾನ, ಪಣಕಿಟ್ಟ ದುಡಿಯತೀನಿ ಪ್ರಾಣ.
ಹೋಗುದಕ್ಕ ಇಲ್ಲ ಅನುಮಾನ, ಪನಕೆಟ್ಟ ದುಡಿಯತೀನಿ ಪ್ರಾಣ.
ಹೋಗೋದಕ್ಕ ಇಲ್ಲ ಅನುಮಾನ, ಪಣಕಿಟ್ಟ ದುಡಿಯತೀನಿ ಪ್ರಾಣ. ನೀ ತರದಿ ನೀ ತರದಿ ಉಕಾರ ಗಣ, ಮಾಳಾಪಮನ ಮಾಡಿ ಹಳ್ಳ. ನೀ ತರದಿ ಉಕಾರ ಗಣ, ಮಾಳಾಪಮನ ಮಾಡಿ ಹಳ್ಳ.
ಸಿರಡೋಣ ತೀರ್ಥ ಬೀರಣ್ಣ, ತೀರ್ಥಾಗ ಬೇಡಿ ಹುಲಿಗಣ. ಸಿರಡೋಣ ತೀರ್ಥ ಬೀರಣ್ಣ, ತೀರ್ಥಾಗ ಬೇಡಿ ಹುಲಿಗಣ. ನೇತರಾದವು ಕರಗಣ ಮಾಳಪ್ಪ ಮನ ಮಾಡಿ ಹಣ್ಣ. ನೇತರಾದವು ಕರಗಣ ಮಾಳಪ್ಪ ಮನ ಮಾಡಿ ಹಣ್ಣ.
ಎಲ್ಲ ಕಲಾದಾಗ ಇಲ್ಲ ಅನಸಿದ ಅರಟಾಳೂರ ನಂಬರವಣ್ಣ. ಏ ಪಟ್ಟಿದ್ದ ಮ್ಯಾಲ ಬೆಟ್ಟಾಗಿ ಬೆಳಸನ ಮಾಳಿಂಗರಾಯ ಜ್ಞಾನದ ಗಣ್ಣ. ಕಲ್ಬೇಸಿ ಕವಿಯ ಬಹಳ ಭಿನ್ನ, ಮುಂದ ಹಾಡವ ಕಾಸವರಣ. ಕಲ್ಮೆ
ಕಲುಬೇತಿ ಕವಿಯ ಬಳ ಭಿನ್ನ, ಮುಂದ ಹಾಡವ ಕಾಸವರಣ.
ಕಲ್ಬೇಸಿ ಕವಿಯ ಬಹಳ ಭಿನ್ನ, ಕಳದ್ ಹೋಯ್ತು ರಾಕೇಶ ಮುಚ್ಚಿನ. ನೀ ತರದಿ ನೀ ತರದಿ ಉಕಾರ ಗಣ, ಮಾಳಾಪಮನ ಮಾಡಿ ಹಳ್ಳ. ನೀ ತರದಿ ಉಕಾರ ಗಣ, ಮಾಳಾಪಮನ ಮಾಡಿ ಹಳ್ಳ.
ಸಿರಡೋಣ ತೀರ್ಥ ಬೀರಣ್ಣ, ತೀರ್ಥಾಗ ಬೇಡಿ ಹುಲಿಗಣ. ಸಿರಡೋಣ ತೀರ್ಥ ಬೀರಣ್ಣ, ತೀರ್ಥಾಗ ಬೇಡಿ ಹುಲಿಗಣ. ನೇತರಾದವು ಕರಗಣ ಮಾಳಪ್ಪ ಮನ ಮಾಡಿ ಹಣ್ಣ. ನೇತರಾದವು ಕರಗಣ ಮಾಳಪ್ಪ ಮನ ಮಾಡಿ ಹಣ್ಣ.
ಎಲ್ಲ ಕಲಾದಾಗ ಇಲ್ಲ ಅನಸಿದೋ ಅಳಗೋಡೂರ ನಂಬರವಣ್ಣ.
ಬಂದ್ ನೋಡ್ರಿ ಮುಂದೆ ಬೌಡಿಗಾಡ ಬಗಲಿಗೆ ಒಂದು ಬ್ಯಾಗ್ ಹಾಕೊಂಡ್.
ಬಾಡಿಗಾರ್ಡ್ ಅಲ್ರವ, ಗನ್ಮ್ಯಾನ್ ನಾವು, ಗನ್ಮ್ಯಾನ್.
ಹಾ ಏ ಉಸುಳು
ಎಲ್ಲಿದ ಗೋಳೆ?
ಇಲ್ಲಿ ಯಾಕಂತಂದ್ರ ನಿಬ್ಬನೆಲ್ಲ ಬಂದೈತಿ, ನಿಬ್ಬನ ಯಾರು ಕೇಳಂಗ ಕೇಳ್ತಾರನ್ರಿ?
ನಿಬ್ಣ ಕರ್ಲಕ್ ಹೋದವ್ರು ಯಾರು?
ಹುಸುಳಿ ಮಗನ ನಿಬ್ಬನ ಯಾರು ಮದಿ ಮಗಳು ಎಲ್ಲಾರು ಕೇಳ್ತಾರ. ಇವ್ ತೀರಾ ಹುಚ್ಚು. ನಿಬ್ಬನದವ್ರು ಬರ್ಲಿ ಸಕರು ಬಿಡ್ಲಿ, ಮದಿಮಗಳು ಬಂದಾಳಿಲ್ಲ ಅವ್ರ ಅವ್ವ ಅಪ್ಪ ಬಂದಾರ ಕೇಳ್ತಾರನ್ರಿ?
ಏ ಮನೆ ಹೌದು
ಯಾರು ಕೇಳಂಗಿಲ್ಲ. ಖರೆ ಮ್ಯಾಲೆಲ್ಲ ಬಂದೈತಿ.
ಹೌದು
ತಂಗಿ ನಮ್ಮ ತೊರವಿ ಆನಂದ್ ಬಂದಾನು,
ಹೌದು. ಈಚೆ ಕಡೆ ಒಬ್ಬ ಸ್ವಾನಂದ ಬಂದಾನು.
ಅನಿಲ್ ಬಹಳ ಮಂದಿ ಬಂದಾರ. ಕರೆ ಮಂದಿ ಚಿತ್ತ ಯಾರ ಮ್ಯಾಗು ಇಲ್ಲೇ. ನಮ್ಮ ಶಾಂತ ಯಾವಾಗ ಬರ್ತಾಳ, ಕ್ರಾಂತಿ ಯಾವಾಗ ಚಾಲು ಆಕೈತಿ.
ಹೌದು
ಹಂಗಂಗದು
ಶಾಂತ ಯಾವ ಹಡಲ್ಗೆರಿ ಶಾಂತ ಆಗ ಹೆಂಗಿದ್ಳು, ಈಗ ಹೆಂಗಾಗ್ಯಾಳು.
ಹೌದು, ಹೆಂಗ ಹಾಡ್ತಾಳು?
ಮೊದಲಿನಂಗ ಚಂದ ಹಾಡ್ತಾಳೋ ಏನ್ ಆಗಿನಕ್ಕಿಂತ ಭಾರಿ ಹಾಡ್ತಾಳೋ?
ಹೌದು, ಏನ ಬರೀ ಲಲ್ಲ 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 ಮಾಡಿ ಹೋಗ್ತಾಳು.
ತಮ್ಮ ಈಗ ಬರೇ ಇದೊಂದೇ ದಾಟಿ ಅಲ್ಲ.
ಹೌದು,
ಅರಮನೆಯ ಒಳಗಿನ ಗಿಣಿಯ ನೀ ಚಲವಿ ಚಿನ್ನದ ಗಣಿಯ, ಮನೆಯ ಒಳಗಿನ ಗಿಣಿಯ ನೀ ಚಲವಿ ಚಿನ್ನದ ಗಣಿಯ, ನೀ ನನ್ನ ವಜ್ರದ ಖನಿಯ, ಜೊತೆಗಾದರ ಮಾಡ್ತೀನಿ ದುನಿಯ, ನೀ ನನ್ನ ವಜ್ರದ ಖನಿಯ, ಜೊತೆಗಾದರ ಮಾಡ್ತೀನಿ.
ಇಲ್ಲಿ ಇಲ್ಲಿ ಸ್ವಲ್ಪ ಸಮಸ್ಯೆ ಬರ್ತದೆ ನಮಗ್ರಿ.
ಮಂದಿ ಅಂದಿರ್ಬೇಕು. ಯಾಕ್ರಿ
ವಜ್ರದ ಕಡೆ ಅಂದ್ರೆ ವಜ್ರ ಅಂದ್ರೆ ಏನ್ರಿ?
ನೀನ್ ನೋಡೇ ಇಲ್ಲನೆ ಮಗನ ಬಳ್ಳಾರಿ ಹೋಗಿ ಗೊತ್ತಾಕತಿ.
ಹಾ, ಅವ್ರ ರೆಡ್ಡಿಗೆ ಸಾಕಾಗೈತಿ, ನಮ್ಮನ್ನ ಬೆಂಕಿ ಹಚ್ತೀರೇನು?
ಮುತ್ತಪ್ಪನ ಈ ಜನ ತಿಳ್ಕೊಂಡಿರ್ಬಹುದು ಕಲ್ಮೇಶ್ವರ ಜನಪದ ಹಾಡಂಗಿಲ್ಲ, ನಮ್ಮ ಶಾಂತಾಕನ ಮ್ಯಾಗ ಹಾಡಿರ್ಬೋದು ಅಂತೇಳಿ ತೊಂಬತ್ತೊಂಬತ್ತು ಮಂದಿ ಅಂದಿರ್ಬೋದು.
ಹೌದು, ಹಂಗಿಲ್ಲ
ಹಂಗಿಲ್ಲ.
ಅರಮನೆಯ ಒಳಗೆ ನರಗಿನಿಯ ನೀ ನನ್ನ ಬಂಗಾರ ಚಿನಿಯ ತಿಳ್ಕೊಂಡು ಯಾರಂದಾರ ಕೇಳಿದ್ರ ನನ್ನ ಅಪ್ಪ ಬೀರ ದೇವರ ಕಳುವಿ ನಾರಾಯಣ ಗೌಡನ ಮಗಳ ಕಾಮರತಿಗೆ ಹೆಂಗ ವರ್ಣನ ಮಾಡೋಣ ಬಂದ್ರು ಹೆಂಗ ವರ್ಣನ.
ಹೌದಪ್ಪ, ಹೌದಾ?
ಯಾಕಂದ್ರ ತಮ್ಮ ಈ ಹಾಡ ಇವತ್ತೇ ಲಾಸ್ಟ್ ಮಾಡಿ ನಾಳೆ ಹಿಡ್ಕೊಂಡು ಅರಮನೆಯ ಒಳಗಿನ ಅರಗಿನಿ ಅಂತ ತಿಳ್ಕೊಂಡು ಬೀರ ದೇವರ ಯಾವ ರೀತಿಯಾಗಿ ಆ ಅರಮನೆ ಕ್ವಾಟಿಗೆ ಹೋದ, ಎಷ್ಟು ಮಂದಿ ಸುತ್ತ ಇದ್ರು ಕಾವಲಕ್ಕಿದ್ರು ಕೂಡ ಒಳಗೆ ಹೋಗಿ ಆ ಅರಗಿಳಿ ನಾನು ಪಾರಿವಾಳ ಹಿಡ್ಕೊಂಡು ಹೆಂಗ ನನ್ನ ಅಪ್ಪ ಬೀರ ದೇವರ ಆ ಸೋಲು ಗಂಬಕ್ಕೆ ಮಾವನ ಕಟ್ಟಿ ಒಳಗಿನ ಹುಡುಗಿನ ಎಳ್ಕೊಂಡು ಬಂದನಂತ ಚಾಲದ ಅರ್ಥ ಐತೆ ಅಂತ ಹೇಳಿ ತಿಳಿಬೇಕಂತ ಹೇಳಿ ನಾನು ವಿನಂತಿ ಐತಿ ಬಂದು.
ಹಾ ಹಾ ಹೌದು.
ಹೌದು, ಬೀರದೇವರ ಸೂರಾವತಿ ಮಗ.
ಇಂದ ಇಂದ ಬರೋ ಏನ ಆಗಾಮ ನೋಡಿ ಹಾಕಿಲ್ಲ.
ಎಲ್ಲ ಕಲಾದಾಗ ಇಲ್ಲ ಅಣಸೆದೋ ಅಳಗುವಡೂರ ನಂಬರವನ್ನ.
ಬಟ್ಟಿದ್ದ ಮ್ಯಾಲ ಬೆಟ್ಟಾಗಿ ಬೆಳಶನ ಇಟ್ಟನ ದೇವರ ಜ್ಞಾನದ ಗಣ್ಣ.
ಯಾರು?
ಕಲ್ಮೇಶ ಕವಿಯ ಬಾಳ ಭಿನ್ನ, ಮುಂದ ಹಾಡ ಬಾಮನಗರ ಬಾಳಣ್ಣ.
ಕಡಿಮೆ ಕವಿಯ ಬಳ ಭಿನ್ನ, ಮುಂದೆ ಹಾಡವ ಕಾಸವರಣ್ಣ.
ಕಲ್ಮೇಶ ಕವಿಯ ಬಾಳ ಭಿನ್ನ, ಮುಂದ ಹಾಡ ಉಟ್ಟಿಗಿ ರಾಯಣ್ಣ. ನೀ ತರದಿ ನೀ ತರದಿ ಉದ್ಧಾರ ಕಣ, ಮಾಲಾಪಮನ ಮಾಡಿ ಹಳ್ಳ. ನೀ ತರದಿ ಉದ್ಧಾರ ಕಣ್ಣ, ಮಾಲಾಪಮನ ಮಾಡಿ ಹಳ್ಳ.
ಸಿರಡೋಣ ತೀರ್ಥ ಬೀರಣ್ಣ, ತೀರ್ಥಾಗ ಬೇಡಿ ಹುಲಿಗಣ್ಣ. ಸಿರಡೋಣ ತೀರ್ಥ ಬೀರಣ್ಣ, ತೀರ್ಥಾಗ ಬೇಡಿ ಹುಲಿಗಣ್ಣ. ನೇತರಾದವು ಕರಗಣ, ಮಾಳ ಪಮನ ಮಡಿಹಣ್ಣ. ನೇತರಾದವು ಕರಗಣ, ಮಾಳ ಪಮನ ಮಡಿಹಣ್ಣ.
ಶಿರಡೋಣ ಸಿದ್ಧ ಬೀರಣ್ಣ, ಶಿಷ್ಯಾಗ ಬೇಡಿ ಹುಡುಗಿನ. ಶಿರಡೋಣ ಸಿದ್ಧ ಬೀರಣ್ಣ, ಶಿಷ್ಯಾಗ ಬೇಡಿ ಹುಡುಗಿನ. ನೀ ತರದಿ ಉದ್ಧಾರ ಕಣ, ಮಾಲಾಪಮನ ಮಾಡಿ ಹಳ್ಳ. ನೀ ತರದಿ ಉದ್ಧಾರ ಕಣ್ಣ, ಮಾಲಾಪಮನ ಮಾಡಿ ಹಳ್ಳ.
ಸಿರಡೋಣ ತೀರ್ಥ ಬೀರಣ್ಣ, ತೀರ್ಥಾಗ ಬೇಡಿ ಹುಲಿಗಣ್ಣ. ಸಿರಡೋಣ ತೀರ್ಥ ಬೀರಣ್ಣ, ತೀರ್ಥಾಗ ಬೇಡಿ ಹುಲಿಗಣ್ಣ. ನೇತರಾದವು ಕರಗಣ, ಮಾಳ ಪಮನ ಮಡಿಹಣ್ಣ. ನೇತರಾದವು ಕರಗಣ, ಮಾಳ ಪಮನ ಮಡಿಹಣ್ಣ.
ಮನ ಮಾಡಿ ಹಳ್ಳ. ಆ.